ಗೈಸ್, ನಾನಿವತ್ತು ಬಣ್ಕಲ್ ನ್ಯೂ ಕ್ವಾಲಿಟಿ ಹೋಟೆಲ್ ಹತ್ರ ಇದ್ದೀನಿ. ಇದೇ ಜಟ್ಟವರ ಹತ್ರ. ಇಲ್ಲಿ ನಮ್ಮ ಆರಿಫ್ ಭಾಯ್, ಈ ಬಣ್ಕಲಲ್ಲಿ ಫೇಮಸ್ ಆದಂತವರು, ಆಪತ್ ಬಾಂಧವರು, ಸಮಾಜ ಸೇವಕರು. ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ಲೇ ಇವರು ಎಲ್ಲರಿಗೂ ಪರಿಚಯ. ಇವರಿಗೆ ದಿನ ಒಂದು ದಿನ ವಾಟ್ಸಪ್ ಅಲ್ಲಿ ಐದು ಸಾವಿರ ಮೆಸೇಜ್ ಬರುತ್ತೆ.
ನನ್ನ ಹೆಸರು ಆರಿಫ್ ಬಣಕಲ್ ಅಂತೇಳಿ. ಆ, ನನ್ನ ಹುಟ್ಟೂರು ಇಲ್ಲಿಂದ ಐದು ಕಿಲೋಮೀಟರ್ ಭಾರತಿ ವೇಲ್ ಅಂತೇಳಿ. ನಾನು ಸಮಾಜ ಸೇವೆಗೆ ಇಳಿದ ಮೇಲೆ ನಾನು ಇಲ್ಲೇ ಬಂದು ಬಾಡಿಗೆ ಮನೆ ಮಾಡಿಕೊಂಡು ಇದ್ದೀನಿ. ಈ ಚಾರ್ಮಾಡಿ ಘಾಟಿಯಲ್ಲಿ ಒಂದು ಅಪಘಾತ ಆದ್ರೆ ನನ್ನ ಕರೀತಾರೆ, ಒಂದು ಬಾಡಿ ಬಿದ್ರು ನನ್ನ ಹತ್ರ ಇಡ್ತಾರೆ. ಯಾರು ಅನಾಥರು ಈಗಾಗಲೇ ನಡ್ಕೊಂಡು ಹೋಗ್ತಿದ್ರೆ ಅವ್ರನ್ನ ಸ್ನಾನ ಗೀನ ಎಲ್ಲ ಮಾಡಿಸಿ ಅನಾಥಾಶ್ರಮಕ್ಕೆ ಸೇರಿಸ್ತೀನಿ. ಅದೇ ರೀತಿ ಯಾವುದೇ ಕೊಳತು ಬಾಡಿಗಳಿರಲಿ, ನಾನು ಅದನ್ನ ಮುಜುಗರ ಮಾಡದೆ ಏನು ಜೀವಂತವಾಗಿದ್ದಂಥ ವ್ಯಕ್ತಿಗೆ ಮರ್ಯಾದೆ ಕೊಟ್ಟು ತೆಗಿತೀರಿ, ಅದೇ ರೀತಿ ಅದೇ ರೀತಿ ಎತ್ಕೊಂಡು ಬರ್ತೀನಿ. ಅದೇ ರೀತಿ ಯಾವುದೇ ಆ, ಕಾಳಿಂಗ ಸರ್ಪ ಆಗಲಿ, ಈಗಾಗಲೇ ಮುನ್ನೂರಕ್ಕೂ ಅಧಿಕ ಕಾಳಿಂಗ ಸರ್ಪವನ್ನು ಹಿಡಿದು, ಆರು ಸಾವಿರ ನಾಗರಾವನ್ನು ಹಿಡಿದು, ಆ, ಹೆಬ್ಬಾವು ಏಳು ಹೆಬ್ಬಾವನ್ನು ಹಿಡಿದು ಅರಣ್ಯಾಧಿಕಾರಿಗಳ ಸಮ್ಮುಖದಲ್ಲೇ ಬಿಡಿದು ಹಿಡಿದು ಚಾರ್ಮಾಡಿಗೆ ಸುರಕ್ಷಿತವಾಗಿ ಬಿಡಲಾಗಿದೆ. ಚಿಕ್ಕ ಒಂದು ಆಂಬುಲೆನ್ಸ್, ಓಮ್ನಿ ಆಂಬುಲೆನ್ಸ್ ಇಟ್ಕೊಂಡಿದ್ದೀನಿ. ಆ, ತಮ್ಮೆಲ್ಲ ಆಶೀರ್ವಾದದಿಂದಿದ್ರೆ ನಾನು ಒಂದು ದೊಡ್ಡ ಆಂಬುಲೆನ್ಸ್ ಮಾಡಿ ಇನ್ನೂ ಸೇವೆ ಮಾಡಲು ಅನುಕೂಲ ಮಾಡಿಕೊಡ್ತೀನಿ ಅಂತ ಕೇಳ್ಕೊಳ್ತಿದ್ದೀನಿ. ಬರುವಂತ ಧರ್ಮಸ್ಥಳ ಇರ್ಬೋದು, ಓರ್ನಾಡು ಇರ್ಬೋದು, ಕಟೀಲು, ಸುಬ್ರಹ್ಮಣ್ಯ, ಈ ಘಾಟಿಲಿ ಹೋಗುವಂತವ್ರು ಏನೇ ಒಂದು ಪ್ರಾಬ್ಲಮ್ ಆಗಲಿ, ಟೋಯಿಂಗ್ ಬೇಕಾದ್ರೆ ಟೋಯಿಂಗು, ಆಂಬುಲೆನ್ಸ್ ಬೇಕಾದ್ರೆ ಆಂಬುಲೆನ್ಸು, ಮೆಕ್ಯಾನಿಕ್ ಬೇಕಾದ್ರೆ ಮೆಕ್ಯಾನಿಕ್, ಎಲೆಕ್ಟ್ರಿಷಿಯನ್, ಗಾಡಿ ಎಲೆಕ್ಟ್ರಿಷಿಯನ್ ಬೇಕಾದ್ರೆ ಅದನ್ನು ಕಳಿಸ್ತೀನಿ. ನನ್ನ ಇಪ್ಪತ್ತ ಎರಡು ಸಾವಿರ ಚಿಲ್ಲರೆ ಮೆಸೇಜ್ಗಳು ವಾಟ್ಸಪ್ ಅಲ್ಲಿ ಬರ್ತವೆ. ಒಂದು ಸಾವಿರ ಗ್ರೂಪ್ಗಳಿದಾವೆ ನನ್ನ ಹತ್ರ.
ಒಂದು ಸಾವಿರ ಗೈಸ್, ನೋಡಿದ್ರಲ್ಲ, ನಮ್ಮ ಬಣ್ಕಲಲ್ಲಿ ಆರಿಫ್ ಭಾಯ್ ನಮಗೂ ಈ ಒಂದು ಪ್ರೇರಣೆ.
ಗ್ರೂಪ್ಗಳಿದಾವೆ.
ಇವರು ಮೀಟ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ನಾವು ಇದೇ ರೀತಿ ಮಾಡಬೇಕು ಅನ್ನುವಂಥದ್ದು ನಮಗೆ ಬರುತ್ತೆ.
ನಂಬರ್
ಅದೇ ರೀತಿ ನಂಬರ್, ಕಾಂಟ್ಯಾಕ್ಟ್ ನಂಬರು. ಇವರಿಗೆ ಇನ್ನೂ ದೊಡ್ಡ ಮಟ್ಟದ ಆಂಬುಲೆನ್ಸ್ ಮಾಡಬೇಕು ಅಂತ ಇವರ ಒಂದು ಆಸೆ ಇದೆ. ಅದಕ್ಕೆ ಬೇಕಾದಂತ ಒಂದು ಸ್ವಲ್ಪ ಸಹಕಾರ ಬೇಕಿದೆ. ಎಲ್ಲರೂ ನಿಮ್ಮ ಸಹಕಾರ ಬೇಕಿದೆ. ನಂಬರು?
ಆ, ನನ್ನ number nine double four eight double two nine five three two. ಇನ್ನೊಂದ್ಸತಿ ಹೇಳ್ತೀನಿ ನೋಡಿ, nine double four eight double two nine five three two. ಕರೆ ಮಾಡ್ಬೋದು ಈ ರೂಟಲ್ಲಿ ಬಂದಾಗ.